ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದ್ವಂದ್ವ ಯುದ್ಧ ವರ್ಣನವು ಎಂಬ 25ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಸಂಜಯನು, ಧೃತರಾಷ್ಟ್ರ ಮಹಾರಾಜ ಕೇಳು, ಪಾಂಡವರು ಕೋಪದಿಂದ ಹಿಂತಿರುಗಿ ಬಂದಾಗಲೇ ನಮ್ಮವರಿಗೆಲ್ಲ ಮಹತ್ತಾದ ಭೀತಿ ಹುಟ್ಟಿತು. ಅದರ ಮೇಲೆ ಅವರು ಬರುತ್ತಿರುವಾಗಲೇ ಮೇಘಗಳು ಸೂರ್ಯನನ್ನು ಹೇಗೋ ಹಾಗೆ ತಮ್ಮ ಬಾಣಗಳಿಂದ ದ್ರೋಣನನ್ನು ಮುಚ್ಚುತ್ತಾ ಬಂದರು. ಅವರು ಬರುವ ವೇಗದಿಂದ ಹೊರಟ ಪಾದ ಧೂಳಿಯೇ ನಮ್ಮ ಸೈನ್ಯಕ್ಕೆಲ್ಲ ಭಯಂಕರವಾಗಿ ವ್ಯಾಪಿಸಿತು. ಈ ಸ್ಥಿತಿಯಲ್ಲಿ ದ್ರೋಣನೇ ನಮ್ಮವರ ಕಣ್ಣಿಗೆ ಬೀಳದಂತಾದನು. ದ್ರೋಣನು ಸತ್ತನೆಂದೇ ನಮ್ಮವರಿಗೆ ತೋರಿತು. ಹೀಗೆ ಶತ್ರುವೀರರು ಮಹಾಧನುರ್ಧಾರಿಗಳಾಗಿ ಭಯಂಕರ ಕಾರ್ಯಗಳನ್ನು ಮಾಡುತ್ತಿರುವುದನ್ನು ನೋಡಿ ಸಹಿಸಲಾರದೆ ನಿನ್ನ ಮಗನಾದ ದುರ್ಯೋಧನನು ತನ್ನ ಸೈನ್ಯವನ್ನು ಹುರಿಗೊಳಿಸುತ್ತಾ, ಎಲೈ ಶೂರರೇ, ನಿಮ್ಮ ನಿಮ್ಮ ಶಕ್ತಿಗೂ ಉತ್ಸಾಹಕ್ಕೂ ಬಲಕ್ಕೂ ತಕ್ಕಂತೆ ಪಾಂಡವ ಸೈನ್ಯವನ್ನು ತಡೆಯಿರಿ, ಉಪಾಯವನ್ನು ಪ್ರಯೋಗಿಸಿರಿ ಎಂದನು. ಒಡನೆಯೇ ನಿನ್ನ ಮಗನಾದ ದುರ್ಮರ್ಷಣನು ಕೋಪಗೊಂಡ ಮೃತ್ಯುವಿನಂತೆ ದೂರದಿಂದಲೇ ಬಾಣಗಳನ್ನು ಪ್ರಯೋಗಿಸುತ್ತಾ ದ್ರೋಣನ ಜೀವವನ್ನು ಉಳಿಸುವ ಆತುರದಿಂದ ಭೀಮನನ್ನು ತಡೆದನು. ಭೀಮನು ತನ್ನ ಬಾಣಗಳಿಂದ ದುರ್ಮರ್ಷಣನನ್ನು ಎದುರಿಸಿ ಬಂದನು. ಇಬ್ಬರಿಗೂ ದೊಡ್ಡ ತುಮುಲ ಯುದ್ಧವಾಯಿತು. ದುರ್ಯೋಧನನ ಆಜ್ಞೆಗೆ ಬದ್ಧರಾದ ನಮ್ಮ ಕಡೆಯ ಶೂರರು ಶಸ್ತ್ರಧಾರಿಗಳಾಗಿ ತಮ್ಮ ರಾಜ್ಯವನ್ನು ಮರಣ ಭಯವನ್ನು ಲಕ್ಷಿಸದೆ ಶತ್ರುಗಳನ್ನು ಎದುರಿಸಿದರು. ಕೃತವರ್ಮನು ದ್ರೋಣನನ್ನು ಹಿಡಿಯುವುದಕ್ಕಾಗಿ ಬರುವ ಶಿನಿಯ ಮೊಮ್ಮಗನಾದ ಸಾತ್ಯಕಿಯನ್ನು ಅಡ್ಡಯಿಸಿದನು. ಸಾತ್ಯಕಿಯು ತನ್ನ ಬಾಣಗಳಿಂದ ಅವನನ್ನು ಎದುರಿಸಿದನು. ಮದದಾನಗಳು ಒಂದಕ್ಕೊಂದು ಹೋರಾಡುವಂತೆ ಕೋಪಗೊಂಡ ಅವರಿಬ್ಬರೂ ಹೊಡೆದಾಡುತ್ತಿದ್ದರು. ದ್ರೋಣನನ್ನು ಎದುರಿಸಿ ಬರುತ್ತಿದ್ದ ಕ್ಷತ್ರ ಧರ್ಮನನ್ನು ಉಗ್ರ ಧನಸ್ಸುಳ್ಳ ಸೈಂಧವನು ತನ್ನ ತೀಕ್ಷ್ಣ ಬಾಣಗಳಿಂದ ತಡೆದನು. ಕೃತವರ್ಮನು ತನ್ನ ಬಾಣಗಳಿಂದ ಸೈಂಧವನ ಧ್ವಜವನ್ನು ಬಿಲ್ಲನ್ನು ಕತ್ತರಿಸಿ ಆ ಸೈಂಧವನ ಮರ್ಮ ಸ್ಥಾನಗಳಿಗೆ ಗುರಿಯಿಟ್ಟು 10 ಬಾಣಗಳನ್ನು ಪ್ರಯೋಗಿಸಿದನು. ಒಡನೆಯೇ ಹಸ್ತ ವೇಗವುಳ್ಳ ಸೈಂಧವನು ಬೇರೆ ಬಿಲ್ಲನ್ನು ಕೈಗೆತ್ತಿಕೊಂಡು ಕೃತವರ್ಮನನ್ನು ಉಕ್ಕಿನ ಬಾಣಗಳಿಂದ ಹೊಡೆದನು. ಪಾಂಡವ ಪಕ್ಷವನ್ನು ವಹಿಸಿ ದ್ರೋಣನನ್ನು ಎದುರಿಸುವುದಕ್ಕಾಗಿ ಬಂದ ಯುಯುತ್ಸುವನ್ನು ಸುಬಾಹುವು ವೇಗದಿಂದ ಬಂದು ತಡೆದನು. ಆ ಸುಬಾಹುವು ಧನುರ್ಬಾಣಗಳನ್ನು ಹಿಡಿದು ತನ್ನ ಮೇಲೆ ಬಾಣಗಳನ್ನು ಪ್ರಯೋಗಿಸುತ್ತಿದ್ದ ಹಾಗೆಯೇ ಯುಯುತ್ಸುವು ಅವನ ಭುಜಗಳೆರಡನ್ನು ತನ್ನ ಕ್ಷುರಾಯುಧದಿಂದ ಕತ್ತರಿಸಿಬಿಟ್ಟನು. ಇಷ್ಟರಲ್ಲಿ ಶಲ್ಯನು ಯುಧಿಷ್ಠಿರನನ್ನು ಎದುರಿಸಿ ತಡೆದನು. ಧರ್ಮರಾಜನು ಮರ್ಮ ಭೇದಕಗಳಾದ ಬಾಣಗಳಿಂದ ಶಲ್ಯನನ್ನು ಹೊಡೆದನು. ಶಲ್ಯನು 64 ಬಾಣಗಳಿಂದ ಧರ್ಮರಾಜನನ್ನು ಪ್ರಹರಿಸಿ ಸಿಂಹನಾದ ಮಾಡಿದನು. ಇಷ್ಟರಲ್ಲಿಯೇ ಧರ್ಮರಾಜನು 2 ಕ್ಷುರಾಯುಧಗಳಿಂದ ಶಲ್ಯನ ಧ್ವಜವನ್ನು ಬಿಲ್ಲನ್ನು ಕತ್ತರಿಸಿಬಿಟ್ಟನು. ಇದನ್ನು ನೋಡಿ ಕೌರವ ಪಕ್ಷದ ಜನರು ಹಾಹಾಕಾರ ಮಾಡಿದರು.
ಇನ್ನೊಂದು ಕಡೆಯಲ್ಲಿ ಸೇನಾ ಸಮೇತನಾಗಿ ಬರುತ್ತಿದ್ದ ದ್ರುಪದನನ್ನು ಬಾಹ್ಲೀಕನು ತನ್ನ ಸೈನ್ಯದೊಡನೆ ಬಂದು ಎದುರಿಸಿದನು. ವಯೋವೃದ್ಧರಾದ ಅವರಿಬ್ಬರ ಯುದ್ಧವು ಕೊಬ್ಬಿದ ಮಹಾಗಜಗಳ ಹೋರಾಟದಂತೆ ನೋಡುವವರಿಗೆ ಭಯವನ್ನು ಆಶ್ಚರ್ಯವನ್ನು ಉಂಟುಮಾಡಿತು. ಇನ್ನೊಂದು ಕಡೆ ವಿಂದಾನುವಿಂದರಿಬ್ಬರು ಮತ್ಸ್ಯರಾಜನಾದ ವಿರಾಟನೊಡನೆ ಕೈಕಲೆತು ಪೂರ್ವದಲ್ಲಿ ಇಂದ್ರಾಗ್ನಿಗಳು ಬಲಿಯನ್ನು ಹೇಗೋ ಹಾಗೆ ಅವನನ್ನು ತಡೆದು ಯುದ್ಧ ಮಾಡಿದರು. ಅವರ ಯುದ್ಧವು ದೇವಾಸುರರ ಯುದ್ಧಕ್ಕೆ ಸಮಾನವಾಗಿ ಉಭಯ ಸೈನ್ಯವನ್ನು ಕ್ಷೋಭಗೊಳಿಸುವಂತೆ ಆಶ್ಚರ್ಯಕರವಾಯಿತು. ಅವರಿಬ್ಬರ ರಥ ಗಜ ತುರಗ ಸೈನ್ಯಗಳೆಲ್ಲ ಒಂದನ್ನೊಂದು ಪ್ರಾಣ ಭಯವಿಲ್ಲದೆ ಎದುರಿಸಿದವು. ಮತ್ಸ್ಯ ಕೇಕಯ ಸೈನ್ಯಗಳೆರಡು ಪ್ರಬಲ ಯುದ್ಧಗಳನ್ನು ಮಾಡಿದವು. ಭೂತಕರ್ಮನೆಂದು ಸಭಾಪತಿಯೆಂದು ಹೆಸರುಗೊಂಡ ರಾಜನು ದ್ರೋಣನ ಮೇಲೆ ಬಾಣಗಳನ್ನು ವರ್ಷಿಸುತ್ತಾ ಬಂದ ನಕುಲ ಪುತ್ರನಾದ ಶತಾನೀಕನನ್ನು ತಡೆಯಲು ಶತಾನೀಕನು ಮೂರೇ ಭಲ್ಲಗಳಿಂದ ಭೂತಕರ್ಮನ ತಲೆಯನ್ನು ತೋಳುಗಳನ್ನು ತುಂಡು ಮಾಡಿಬಿಟ್ಟನು. ದ್ರೋಣನಿಗೆ ಎದಿರಾಗಿ ಬಂದ ಸುತಸೋಮನನ್ನು ಸಾಲ್ವನು ತಡೆದನು. ಒಡನೆ ಸುತಸೋಮನು 6 ಬಾಣಗಳಿಂದ ಆ ಸಾಲ್ವನನ್ನು, ಅವನ ಸಾರಥಿಯನ್ನು, ಅವನ 4 ರಥಾಶ್ವಗಳನ್ನು ಬೇರೆ ಬೇರೆಯಾಗಿ ಕತ್ತರಿಸಿ ಕೆಡಹಿದನು. ಮತ್ತೊಂದು ಕಡೆಯಲ್ಲಿ ಚಿತ್ರಸೇನನು ನವಿಲಿನ ಬಣ್ಣವುಳ್ಳ ಕುದುರೆಗಳನ್ನು ಕಟ್ಟಿದ ರಥದಲ್ಲಿ ಬರುತ್ತಿದ್ದ ಅರ್ಜುನ ಕುಮಾರನಾದ ಶ್ರುತಕೀರ್ತಿಯನ್ನು ಎದುರಿಸಿದನು. ಶ್ರುತಕೀರ್ತಿಯು ತನಗೆ ಚಿಕ್ಕಪ್ಪನೆನಿಸಿದ ಆ ಚಿತ್ರಸೇನನನ್ನು ತನ್ನ ಬಾಣಗಳಿಂದ ಬಹಳವಾಗಿ ನೋಯಿಸಿದನು. ಚಿತ್ರಸೇನನು ಕೂಡ ಕೊಬ್ಬಿದ ಮದದಾನೆಯಂತೆ ತನ್ನನ್ನು ಎದುರಿಸಿ ಬಾಣಗಳನ್ನು ಬಿಡುತ್ತಿದ್ದ ಆ ದ್ರೌಪದಿ ಕುಮಾರನನ್ನು ತನ್ನ ಬಾಣಗಳಿಂದ ಮರೆಸಿದನು. ಇನ್ನೊಂದು ಕಡೆಯಲ್ಲಿ ದುಶ್ಯಾಸನನ ಪುತ್ರನು ಶ್ರುತಕರ್ಮನನ್ನು ತಡೆದನು. ನಿನ್ನ ಮೊಮ್ಮಕ್ಕಳಾದ ಅವರಿಬ್ಬರು ತಮ್ಮ ತಮ್ಮ ತಂದೆಗೆ ಜಯವನ್ನು ಉದ್ದೇಶಿಸಿ ಒಬ್ಬರನ್ನೊಬ್ಬರು ಕೊಲ್ಲುವ ಪ್ರಯತ್ನದಿಂದ ಅದ್ಭುತ ಯುದ್ಧವನ್ನು ಮಾಡಿದರು. ಇನ್ನೊಂದು ಕಡೆ ದ್ರೋಣಪುತ್ರನಾದ ಅಶ್ವತ್ಥಾಮನು ತನ್ನ ತಂದೆಯನ್ನು ರಕ್ಷಿಸುವುದಕ್ಕಾಗಿ ಪ್ರತಿವಿಂಧ್ಯನನ್ನು ಬಾಣಗಳಿಂದ ತಡೆದನು. ಪ್ರತಿವಿಂಧ್ಯನು ಸಿಂಹದ ಬಾಲದ ಗುರುತುಳ್ಳ ಧ್ವಜದೊಡನೆ ಬರುತ್ತಿದ್ದ ಆ ಅಶ್ವತ್ಥಾಮನನ್ನು ತೀಕ್ಷ್ಣ ಬಾಣಗಳಿಂದ ಹೊಡೆದನು. ಬಿತ್ತುವ ಕಾಲದಲ್ಲಿ ಕೃಷಿಕನು ಬೀಜಗಳನ್ನು ಎರಚುವಂತೆ ದ್ರೋಣಪುತ್ರನು ಎಡಬಿಡದೆ ಬಾಣವರ್ಷಗಳಿಂದ ಆ ದ್ರೌಪದಿ ಕುಮಾರರನ್ನು ಮರೆಸಿದನು. ಮಹಾರಾಜ, ಇನ್ನೊಂದು ಕಡೆಯಲ್ಲಿ ಪಟಚ್ಚರರೆಂಬ ಚೋರರ ಗುಂಪನ್ನು ಧ್ವಂಸ ಮಾಡಿದ ಶೂರರಾಜನನ್ನು ಉಭಯ ಸೈನ್ಯಗಳಲ್ಲಿಯೂ ಶೂರತಮನೆಂದು ಪ್ರಸಿದ್ಧಗೊಂಡ ಲಕ್ಷ್ಮಣನು ತಡೆದನು. ಆ ಶೂರನು ಒಡನೆಯೇ ಲಕ್ಷ್ಮಣನ ಬಿಲ್ಲನ್ನು ಧ್ವಜವನ್ನು ಕತ್ತರಿಸಿ ಅವನ ಮೇಲೆಯೂ ಅನೇಕ ಬಾಣಗಳನ್ನು ಸುರಿದನು. ಇಷ್ಟರಲ್ಲಿಯೇ ಆ ಲಕ್ಷ್ಮಣನು ನಡೆಸುತ್ತಿದ್ದ ವಿಚಿತ್ರ ಯುದ್ಧವನ್ನು, ಅವನ ಚಾತುರ್ಯವನ್ನು ಕಂಡು ಸಹಿಸಲಾರದೆ ಅರ್ಜುನ ಕುಮಾರನಾದ ಅಭಿಮನ್ಯುವು ಆ ಲಕ್ಷ್ಮಣನನ್ನು ಎದುರಿಸಿ ಬಂದು ಯುದ್ಧ ಮಾಡಿದನು. ಆ ಬಾಲಕರಿಬ್ಬರ ಯುದ್ಧವು ನೋಡುವವರಿಗೂ ಕೇಳುವವರಿಗೂ ಆಶ್ಚರ್ಯವನ್ನು ಸಂತೋಷವನ್ನು ಉಂಟುಮಾಡಿತು. ಇನ್ನೊಂದು ಕಡೆ ವಿಕರ್ಣನು ಯಜ್ಞಸೇನ ಪುತ್ರನಾದ ಶಿಖಂಡಿಯನ್ನು ಎದುರಿಸಿದನು. ಶಿಖಂಡಿಯು ತನ್ನ ಬಾಣವರ್ಷಗಳಿಂದ ವಿಕರ್ಣನನ್ನು ಮರೆಸಿದನು.
ಆದರೆ ವಿಕರ್ಣನು ಆ ಬಾಣವರ್ಷವನ್ನೆಲ್ಲ ತನ್ನ ಬಾಣಗಳಿಂದ ತೂರಿಸಿ ನಿರಪಾಯನಾಗಿ ಉತ್ಸಾಹದಿಂದಿದ್ದನು. ಇನ್ನೊಂದು ಕಡೆ ದ್ರೋಣನಿಗೆ ಎದಿರಾಗಿ ಬರುತ್ತಿದ್ದ ಉತ್ತಮೌಜಸ್ಸನ್ನು ಅಂಗದನು ತನ್ನ ಬಾಣಗಳಿಂದ ನಿವಾರಿಸಿದನು. ಅವರಿಬ್ಬರ ಯುದ್ಧವು ನೋಡುತ್ತಿದ್ದ ಸೈನಿಕರಿಗೆಲ್ಲ ಸಂತೋಷ ಆಶ್ಚರ್ಯಗಳನ್ನು ಉಂಟು ಮಾಡಿತು. ಅವರಿಗೂ ಅದು ಮೇಲೆ ಮೇಲೆ ಉತ್ಸಾಹಜನಕವಾಗಿದ್ದಿತು. ಮಹಾಧನುರ್ಧರನಾದ ದುರ್ಮುಖನು ದ್ರೋಣನಿಗೆ ಎದಿರಾಗಿ ಬರುತ್ತಿದ್ದ ಪುರುಜಿತ್ತನ್ನು ವತ್ಸದಂತಗಳೆಂಬ ಬಾಣಗಳಿಂದ ತಡೆಯುತ್ತಿದ್ದನು. ಆಗ ಪುರುಜಿತ್ತು ದುರ್ಮುಖನ ನೆತ್ತಿಯಲ್ಲಿ ಭ್ರೂಮಧ್ಯಕ್ಕೆ ಸರಿಯಾಗಿ ಒಂದು ಬಾಣವನ್ನು ನಾಟಲು ಆಗ ಅವನ ಮುಖವು ನಾಳ ಸಹಿತವಾದ ಕಮಲದಂತೆ ಕಾಣಿಸಿತು. ಇನ್ನೊಂದು ಕಡೆ ಕರ್ಣನು ಕೆಂಪು ವರ್ಣದ ಧ್ವಜಗಳನ್ನೇರಿಸಿ ದ್ರೋಣನಿಗೆ ಎದಿರಾಗಿ ಬರುತ್ತಿರುವ ಕೇಕಯ ಸಹೋದರರನ್ನು ಬಾಣ ವರ್ಷಗಳಿಂದ ನಿವಾರಿಸುತ್ತಿದ್ದನು. ಅವರು ಕರ್ಣನ ಮೇಲೆ ಬಾಣಗಳನ್ನು ಸುರಿಸಿದರು. ಆ ಇಬ್ಬರ ಬಾಣ ವರ್ಷಗಳಲ್ಲಿ ಕರ್ಣನಾಗಲಿ ಕೇಕಯರಾಗಲಿ ಯಾರ ಕಣ್ಣಿಗೂ ಬೀಳದಂತಾದರು. ದುರ್ಜಯ, ಜಯ, ವಿಜಯರೆಂಬ ನಿನ್ನ ಮೂವರು ಮಕ್ಕಳು ತಮ್ಮ ರಥ ಧ್ವಜ ಸಾರಥಿಗಳೊಡನೆ ವೇಗದಿಂದ ಬಂದು ನೀಲ, ಕಾಶ್ಯ, ಜಯತ್ಸೇನರೆಂಬ ಮೂವರನ್ನು ಬೇರೆ ಬೇರೆಯಾಗಿ ಬಾಣಗಳಿಂದ ನಿವಾರಿಸಿದನು. ಅವರ ಯುದ್ಧವು ಒಂದು ಕಡೆಯಲ್ಲಿ ಸಿಂಹ, ಹುಲಿ, ಚಿರತೆಗಳು, ಇನ್ನೊಂದು ಕಡೆಯಲ್ಲಿ ಕರಡಿ, ಎತ್ತು, ಕಾಡೆಮ್ಮೆಗಳು ಪರಸ್ಪರವಾಗಿ ಹೋರಾಡುವಂತೆ ಕಾಣಿಸಿತು. ಕ್ಷೇಮಧೂತ್ರಿ ಬೃಹಂತರೆಂಬ ಸಹೋದರರಿಬ್ಬರು ದ್ರೋಣನಿಗೆ ಎದಿರಾಗಿ ಬರುತ್ತಿದ್ದ ಸಾತ್ವತರನ್ನು ತೀಕ್ಷ್ಣ ಬಾಣಗಳಿಂದ ತಡೆಯುತ್ತಿದ್ದರು. ಅವರ ಯುದ್ಧವೂ ಕೂಡ ಸಿಂಹಕ್ಕೂ ಎರಡು ಮದದಾನೆಗಳಿಗೂ ನಡೆಯುವ ಹೋರಾಟದಂತೆ ಆಶ್ಚರ್ಯಕರವಾಯಿತು. ಅಂಬಷ್ಟರಾಜನು ಚೇದಿರಾಜನನ್ನು ದ್ರೋಣನ ಕಡೆಗೆ ಬಾರದಂತೆ ತಡೆದನು. ಆಗ ಅಂಬಷ್ಟನು ಮೂಳೆಗಳನ್ನು ಮುರಿಯತಕ್ಕ ಒಂದು ಶಲಕಾ ಬಾಣದಿಂದ ಚೇದಿರಾಜನನ್ನು ಬಹಳವಾಗಿ ನೋಯಿಸಿದನು. ಒಡನೆಯೇ ಚೇದಿರಾಜನು ತನ್ನ ಧನುರ್ಬಾಣಗಳನ್ನು ಬಿಟ್ಟು ರಥದಿಂದ ಥಟ್ಟನೆ ನೆಲಕ್ಕೆ ಹಾರಿಬಿಟ್ಟನು. ವೃಷ್ಣಿ ಕುಮಾರನಾದ ವರ್ಧಕ್ಷೇಮಿಯನ್ನು ಕೃಪನು ಕ್ಷುದ್ರಕಗಳೆಂಬ ಬಾಣಗಳಿಂದ ನಿವಾರಿಸುತ್ತಿದ್ದನು. ಯೋಧಿಗಳಾದ ಅವರಿಬ್ಬರು ಪ್ರಪಂಚ ಜ್ಞಾನವೇ ಇಲ್ಲದಂತೆ ಯುದ್ಧದಲ್ಲಿ ನಟ್ಟ ಮನಸ್ಸುಳ್ಳವರಾಗಿ ಫಲ ಯುದ್ಧವನ್ನು ಮಾಡಿದರು. ಸೌಮದತ್ತಿಯು ಮಣಿಮಂತನನ್ನು ದ್ರೋಣನಿಗೆ ಎದಿರಾಗಿ ಬಾರದಂತೆ ತಡೆಯಲು ಮಣಿಮಂತನು ಅವನ ಬಿಲ್ಲನ್ನು ಧ್ವಜವನ್ನು ಮುರಿದು ಅವನ ಸಾರಥಿಯನ್ನು ರಥಛತ್ರವನ್ನು ಕೆಳಕ್ಕೆ ಕೆಡಹಿದನು. ಯೂಪ ಧ್ವಜವುಳ್ಳ ಸೌಮದತ್ತಿಯು ಥಟ್ಟನೆ ರಥದಿಂದ ಕೆಳಕ್ಕೆ ಹಾರಿ ಮಣಿಮಂತನ ರಥ ಧ್ವಜ ಸಾರಥಿಗಳನ್ನೆಲ್ಲ ಕತ್ತಿಯಿಂದ ಕತ್ತರಿಸಿದನು. ಆಮೇಲೆ ತಿರುಗಿ ಥಟ್ಟನೆ ತನ್ನ ರಥವನ್ನೇರಿ ಬೇರೆ ಧನುಸ್ಸನ್ನು ಕೈಗೆತ್ತಿಕೊಂಡು ತಾನೇ ಸಾರಥ್ಯವನ್ನು ಮಾಡುತ್ತಾ ಪಾಂಡವ ಸೈನ್ಯದಲ್ಲಿ ನುಗ್ಗಿ ಅನೇಕರ ಸೈನ್ಯಗಳನ್ನು ಧ್ವಂಸ ಮಾಡಿದನು. ದೈತ್ಯರ ಮೇಲೆ ಬೀಳುವ ಇಂದ್ರನಂತೆ ದ್ರೋಣನಿಗೆ ಎದಿರಾಗಿ ಬರುತ್ತಿದ್ದ ಪಾಂಡ್ಯರಾಜನನ್ನು ಕರ್ಣಪುತ್ರನಾದ ವೃಷಸೇನನು ತನ್ನ ಬಾಣಗಳಿಂದ ತಡೆಯುತ್ತಿದ್ದನು.
ಇಷ್ಟರಲ್ಲಿಯೇ ಮಹತ್ತಾದ ಆಕಾರವುಳ್ಳವನು ಮಹಾಬಲಾಢ್ಯನೂ ಆದ ಘಟೋತ್ಕಚನು ಪಾಂಡವರ ಹಿತವನ್ನು ಕೋರಿ ಕೌರವ ಸೈನ್ಯವನ್ನೆಲ್ಲ ತನ್ನ ನೋಟದಿಂದಲೇ ದಹಿಸುವಂತೆ ವೇಗದಿಂದ ಹೊರಟು ಬಂದನು. ಬರುವಾಗಲೇ ಘಟೋತ್ಕಚನು ಗದೆ, ಪರಿಘ, ಕತ್ತಿ, ಪಟ್ಟ ಕತ್ತಿ, ಕಲ್ಲು, ಬುಸುಂಡಿ, ದಂಡ, ಪ್ರಾಸ, ತೋಮರ, ಬಿಲ್ಲು, ಬಾಣ, ಮುಸಲ, ಮುದ್ಗರ, ಚಕ್ರ, ಭಿಂಡಿಬಾಲ, ಕೊಡಲಿ ಮುಂತಾದ ಆಯುಧಗಳನ್ನು ಪರಂಪರೆಯಾಗಿ ಕೌರವ ಸೈನ್ಯದ ಮೇಲೆ ಬಿಡುತ್ತಾ ಬಂದನು. ಅಲ್ಲದೆ ತನ್ನ ಮಾಯೆಯಿಂದ ದೊಡ್ಡ ಬಿರುಗಾಳಿಯನ್ನು, ಬೆಂಕಿಯನ್ನು, ನೀರನ್ನು, ಧೂಳನ್ನು ಎಬ್ಬಿಸಿದನು. ಹುಲ್ಲು, ಬೂದಿ, ಮಣ್ಣಿನ ಹೆಂಟೆಗಳು, ಮರಗಿಡಗಳು ಇವುಗಳನ್ನೆಲ್ಲ ಕೌರವ ಸೈನ್ಯದ ಮೇಲೆ ಎಡಬಿಡದೆ ಎರಚುತ್ತಿದ್ದನು. ಇಂತಹ ವಿವಿಧಾಯುಧ ಪ್ರಯೋಗಗಳಿಂದ ನಿನ್ನ ಸೈನ್ಯವನ್ನು ಹೊಡೆಯುತ್ತಲೂ ಬಡಿಯುತ್ತಲೂ ನೋಯಿಸುತ್ತಲೂ ಹಿಂದಕ್ಕೆ ಓಡಿಸುತ್ತಲೂ ಕೆಳಕ್ಕೆ ಕೆಡಹುತ್ತಲೂ ಎಲ್ಲರಿಗೂ ಭೀತಿಯನ್ನು ಉಂಟು ಮಾಡುತ್ತಾ ದ್ರೋಣನನ್ನು ಹಿಡಿಯುವುದಕ್ಕಾಗಿ ಬಂದನು. ಇದನ್ನು ಕಂಡೊಡನೆ ನಮ್ಮ ಕಡೆಯಲ್ಲಿದ್ದ ಅಲಂಬುಸನೆಂಬ ರಾಕ್ಷಸನು ವಿವಿಧಾಯುಧಗಳನ್ನು ಯುದ್ಧ ಸಾಧನಗಳನ್ನು ಎಡಬಿಡದೆ ಪ್ರಯೋಗಿಸುತ್ತಾ ಅವನನ್ನು ತಡೆದನು. ಆ ರಾಕ್ಷಸರಿಬ್ಬರ ಯುದ್ಧವು ಹಿಂದೆ ಶಂಬರನಿಗೂ ದೇವರಾಜನಿಗೂ ನಡೆದ ಭಯಂಕರ ಯುದ್ಧದಂತೆ ಕಾಣಿಸಿತು. ಹೀಗೆಯೇ ರಥಿಕರಲ್ಲಿಯೂ ಗಜಯೋಧರಲ್ಲಿಯೂ ಅಶ್ವವೀರರಲ್ಲಿಯೂ ಪದಾತಿಗಳಲ್ಲಿಯೂ ಎಲ್ಲ ಕಡೆಯೂ ದ್ವಂದ್ವ ಯುದ್ಧವು ನಡೆಯುತ್ತಿದ್ದಿತು. ಮಹಾರಾಜ, ನಿನಗೆ ಮಂಗಳವಾಗಲಿ. ಮುಖ್ಯವಾಗಿ ಆ ದ್ರೋಣನನ್ನು ತೀರಿಸಿಬಿಡಬೇಕೆಂದು ಬಂದ ನಿನ್ನ ಶತ್ರುಗಳಿಗೂ ಅವನನ್ನು ರಕ್ಷಿಸಬೇಕೆಂದು ಬಂದ ನಿನ್ನವರಿಗೂ ಆಗ ನಡೆದ ಯುದ್ಧದಂತೆ ಪ್ರಬಲ ಯುದ್ಧವು ಹಿಂದೆ ನಡೆದುದನ್ನು ಇದುವರೆಗೆ ಯಾರೂ ನೋಡಿದುದೂ ಇಲ್ಲ, ಕೇಳಿದುದೂ ಇಲ್ಲ. ಈ ಯುದ್ಧವು ಅತಿ ಭಯಂಕರವಾದುದು, ಇದು ವಿಚಿತ್ರವಾದುದು, ಇದು ಅತಿ ರೌದ್ರವಾದುದು ಎಂಬ ಮಾತುಗಳೇ ಜನರ ಬಾಯಿಂದ ಹೊರಡುತ್ತಾ ನಾನಾ ಕಡೆಗಳಲ್ಲಿ ಯುದ್ಧಗಳು ನಡೆಯುತ್ತಿದ್ದವು. ಇದು 25ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.